ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಆ್ಯಕ್ಚುಲಿ ಟೈಮ್ ಬಂದು 12:30 ಆಗಿದೆ. 12:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋಸು. ನಾಳೆ ಆ್ಯಕ್ಚುಲಿ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು, ಸಡನ್ನಾಗೆಲ್ಲ ಆ್ಯಕ್ಚುಲಿ ಒಂದು 2 ಮಂತ್ಸ್ ಬ್ಯಾಕೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ, ನಿಮಗೆ ಹೇಳ್ತೀನಿ ಯಾಕೆ ಹೋಗ್ತಾ ಇದ್ದೀವಿ ಅಂತೆಲ್ಲ. ಸೊ ಇವತ್ತು ಆ್ಯಕ್ಚುಲಿ ಇವತ್ತು ತಿಂಡಿ ಏನು ಮಾಡ್ಕೊಂಡಿರಲಿಲ್ಲ, ಒಂದೇ ಸಲ ಅಡುಗೆ ಮಾಡ್ಕೊಂಡಿದ್ದೆ. ಯಾಕಪ್ಪ ಅಂತ ಹೇಳಿದ್ರೆ ಗೊತ್ತಿದೆ, ಎಲ್ಲರ ಮನೆಯಲ್ಲೂ ಮಕ್ಳಿಗೆ ಸ್ಕೂಲ್ ರಜಾ ಇದೆ. ಸೊ ಸ್ಕೂಲ್ ಇದ್ದಾಗಂತೂ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಅಡುಗೆ ಇದು ಕಾಮನ್ ಆಗಿಬಿಟ್ಟಿರುತ್ತೆ. ಈಗಂತೂ ಏನೂ ಇಲ್ಲ, ಅದಕ್ಕೆ ಒಂದೇ ಸಲ ಡೈರೆಕ್ಟ್ ಅಡುಗೆ ಮಾಡ್ಕೊಬಿಡ್ತೀನಿ. ಯಾಕಂತ ಹೇಳಿದ್ರೆ ಪದೇ ಪದೇ ಮಾಡೋಕ್ಕಾಗಲ್ಲ ಅಂತ ಹೇಳಿ. ನೋಡಿ ನನ್ನ ಮಗ ಹೆಂಗೆ ಆಟ ಆಡ್ತಾ ಇದ್ದಾನೆ ಅಂತ, ಅವನ ಪಾಡಿಗೆ ಅವನು ಆಟ ಆಡ್ತಾ ಇದ್ದಾನೆ. ಇನ್ನು ಇಲ್ಲಿ ನೋಡಿದ್ರೆ ನನ್ನ ಅಕ್ಕನ ಮಕ್ಕಳು, ನನ್ನ ಮಗಳು ಇಬ್ಬರು ಕೂಡ ಬರಿತಾ ಇದ್ದಾರೆ. ಈ ಸ್ಕೂಲ್ ಹಾಲಿಡೇಸ್ ಕೊಟ್ಟರಂತೂ ತಲೆ ತಿಂತಾರೆ, ತಲೆಯೊಳಗಡೆನೇ ಕೈ ಇಟ್ಬಿಡ್ತಾರೆ, ಆ ಥರ ಎಂಜಾಯ್ ಮಾಡ್ತಾರೆ ಇವರು. ಸೊ ಇವಾಗ ಅದಕ್ಕೆ ಇವ್ರದ್ದು ಟಾರ್ಚರ್ ತಾಳಕ್ಕಾಗ್ದಿರ ನಾನು ಬುಕ್ ಕೊಟ್ಟು ಕೂರಿಸಿದ್ದೀನಿ, ಏನಾದರೂ ಬರೀರಿ ಅಂತ. ಫ್ರೀ ಬಿಡೋಣ ಅಂದರೆ ಏನೇ ಬರೀತಾ ಇದೆಯಾ? 1 to 1000 ಬರೀತಾ ಇದೆಯಾ? ನೀನೇನು ಬರೀತಿದ್ಯಾ?
ಟೇಬಲ್.
ಟೇಬಲ್ಸ್. ನಿನಗೂ ಟೇಬಲ್ಸ್ ತಾನೇ ಬರೆಯೋಕ್ಕೆ ಹೇಳಿದೆ ನಾನು. ಹಾಂ, ಮತ್ತು ಯಾರ್ಯಾರ ಮನೆಯಲ್ಲಿ ಪೇರೆಂಟ್ಸು ಈ ಥರ ಟಫ್ ಸಿಚುವೇಶನ್ ಫೇಸ್ ಮಾಡ್ತೀರೋ ನನಗಂತೂ ಗೊತ್ತಿಲ್ಲ. ಆ್ಯಕ್ಚುಲಿ ಎಲ್ಲರೂ ಇವಾಗ ರಜಾ ಬಂದರೆ ಸಾಕು, ಈ ಮಕ್ಕಳ ಜೊತೆ ಕಾಲ ಕಳೆಯೋದೇ ತುಂಬ ಚಿಂತೆ ಆಗ್ಬಿಟ್ಟಿರುತ್ತೆ ನಮಗಂತೂ ಪೇರೆಂಟ್ಸಿಗೆ. ನೋಡಿ ಇವರಿಬ್ಬರು ಎಷ್ಟು, ಏನಪ್ಪ ಇಬ್ಬರು ಕಿತ್ತಾಡೋದಿಲ್ವಾ ಅಭಿ? ಹ್ಞೂ, ಕಿತ್ತಾಡಲ್ಲ ಇವರಿಬ್ಬರು.
ಇಲ್ಲ.
ಒಂದು ಸ್ವಲ್ಪ ಅಂದರೂ ಸ್ವಲ್ಪನೂ ಕಿತ್ತಾಡಲ್ಲ ಅಲ್ವಾ? ಹಾಂ, ಇವನೊಬ್ಬ ಬಂದ. ಋತ್ವಿಕ್, ಋತ್ವಿಕ್ ಹಾಯ್ ಏನು? ಹಾಯ್ ಹಾಯ್ ಮಾಡು, ಹಾಯ್. ಅಕ್ಕನ ಮೂತಿ ಹೆಂಗಿದ್ಯಪ್ಪ? ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು, ಕ್ಯಾಮ್ರಾದಲ್ಲಿ ತೋರ್ಸು. ಚಿನ್ನಿ ಇಲ್ಲಿ, ಇಲ್ಲಿ ನೋಡು ಅಕ್ಕನ ಮೂತಿ. ಅಯ್ಯ, ಇಲ್ಲಿ ಇಲ್ಲಿ ತೋರ್ಸು ಋತ್ವಿಕ್. ಅಲ್ಲಿ ಕ್ಯಾಮ್ರಾ ಇಲ್ಲಿ ಚಿನ್ನ, ಅಕ್ಕನ ಮೂತಿ ಹೆಂಗಿದೆ ತೋರ್ಸು, ತೋರ್ಸು, ತೋರ್ಸು ಮೂತಿ, ಅಕ್ಕನ ಮೂತಿ ತೋರ್ಸು, ಅಭಿ ಮೂತಿ.
ಅಲ್ಲಿ ನನ್ನ
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಟೈಮ್ ಪಾಸು ಮಕ್ಕಳ ಜೊತೆ. ಯಾವ ಥರ ಅಪ್ಪ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂತಲೇ ಗೊತ್ತಾಗಲ್ಲ. ಅಷ್ಟು ತರಲೆ ಅಂದರೆ ತರಲೆಗಳು. ಮೂರೂ ಜನ ಒಂದೇ ಕಡೆ ಸೇರ್ಕೊಂಬಿಟ್ರೆ ಸೊ ತುಂಬ ದೊಡ್ಡ ತರಲೆಗಳು, ಅಷ್ಟು ತರಲೆ ಮಾಡ್ತಾರೆ ಮೂರು ಜನ. ಏ ಋತ್ವಿಕ್ ಹಾಯ್, ಇಲ್ಲಿ ಇಲ್ಲಿ ಋತ್ವಿಕ್ ನೋಡಿ ಅವನು ಯಾವ ಥರ ತರಲೆ ಮಾಡ್ತಾನೆ ಅಂತ. ಸೊ ಈ ಥರ ಎಲ್ಲ ಇರ್ತೀವಿ ಮಕ್ಕಳ ಜೊತೆ. ಆ್ಯಕ್ಚುಲಿ ಇವತ್ತು ನಾನು ಒಂದು ವಿಡಿಯೋ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡೆ. ಏನಪ್ಪ ಅಂತಂದರೆ, ನನ್ನ ಮಗ ಆ್ಯಕ್ಚುಲಿ ವಿಡಿಯೋ ಮಾಡಬೇಕಾದ್ರೆ ಅವನಿಗೇನೋ ಒಂಥರ ಅಮ್ಮ ಏನೋ ಕ್ಯಾಮ್ರಾ ಇಟ್ಕೊಂಬಿಟ್ಟಿದ್ದಾರಲ್ಲ, ಏನಕ್ಕೆ ಹಿಂಗೆ ಇಟ್ಕೊಂಬಿಟ್ಟಿದ್ದಾಳೆ ಅಂತ ಒಂದು ಕ್ರೇಜ್. ಅದಕ್ಕೆ ಅವನು ವಿಡಿಯೋ ಇನ್ಸ್ಟಾಗ್ರಾಮು ಅಂತ ಅಂದ್ಕೊಂಬಿಟ್ಟಿರ್ತಾನೆ. ಏನಪ್ಪ ಇದು, ಏನಿದು ಬಂಗ? ಬಾಯ್ ಮಾಡು, bye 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 ಮಾಡಪ್ಪ, ಬಾಯ್ ಬಾಯ್ ಮಾಡು, ಬಾಯ್ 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 ಬಾಯ್. ಸೊ ನೋಡಿದ್ರಲ್ಲ, ಮಕ್ಕಳನ್ನ ಇಟ್ಕೊಂಡು ವಿಡಿಯೋ ಮಾಡೋದು ಅಷ್ಟು ಸುಲಭ ಅಲ್ಲ. ನನ್ನ ಮಗನ್ನ ಕೂಡ ಸಮಾಧಾನ ಮಾಡಿ ಈಗ ಅವನು ಕೂಡ ಒಂದು ಸ್ವಲ್ಪ ಹೊತ್ತು ಮಲಗಿಸ್ತೇನೆ ನಾನು. ಮಲಗಿಸ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಮಾಡೋಣ ಅಂತ ಹೇಳಿ, ಯಾಕೆಂದರೆ ಅವನಿಗೂ ಕೂಡ ತುಂಬ ನಿದ್ದೆ ಬಂದಿತ್ತು. ಫ್ರೆಂಡ್ಸ್, ನಾವು ಇತ್ತೀಚಿನ ದಿವಸಗಳಲ್ಲಿ ಈ ಜನ್ರೇಷನಲ್ಲೂ ಇನ್ನೂ ಅದನ್ನು ನಂಬ್ತೀವ, ಇನ್ನೂ ಅದನ್ನು ಫಾಲೋ ಮಾಡ್ತೀವ ಅನ್ನೋದೇ ನನಗೆ ಡೌಟು. ಯಾಕಪ್ಪ ಅಂತ ಹೇಳಿದ್ರೆ, ಸೊ ಇಲ್ಲಿ ಗಂಡಸಿಲ್ ನಾನಿರೋದು. ನೆನ್ನೆ ನನಗೆ ಗೊತ್ತಿರೋರೊಬ್ರಿಗೆ ಡೆಲಿವರಿ ಆಯಿತು. ಸೊ ಅವ್ರಿಗೆ ಫಸ್ಟ್ನೇ ಮಗು ಹೆಣ್ಣು ಮಗು ಆಗಿತ್ತು, ಈಗ ಆಗಿರೋ ಮಗು ಕೂಡ ಹೆಣ್ಣು ಮಗು. ನೋಡೋಕೆ ಬಂದಿರೋರೆಲ್ಲ ಮತ್ತೆ ಹೆಣ್ಮಗುನ, ಮತ್ತೆ ಹೆಣ್ಮಗುನ, ಮತ್ತೆ ಹೆಣ್ಮಗುನ ಅಂತ ಕೇಳ್ತಾರೆ. ಅದು ಯಾಕೆ ಹಂಗೆ ಕೇಳ್ತಾರೋ ನಮ್ಮ ಜನಗಳು ಗೊತ್ತಿಲ್ಲ. ಪಾಪ ಅವಳು ನನ್ನ ಫ್ರೆಂಡ್ ನನಗೆ ಕಾಲ್ ಮಾಡಿದ್ಲು, ಈ ಥರ ಎಲ್ಲ ಮಾತಾಡ್ತಿದ್ದಾರೆ ಅಂತ ಹತ್ಕೊಂಡು ಕಾಲ್ ಮಾಡಿದಾಗ ನನಗೆ ಅಂತೂ ತುಂಬ ಬೇಜಾರಾಯಿತು. ಯಾಕೆ ನಿಮಗೇನು ಹೆಣ್ಮಗು ಅಂದರೆ ಇಷ್ಟ ಇಲ್ವಾ? ನಿಮಗೆ ತಾಯಿಯಾಗಿ ಹೆಣ್ಣು ಬೇಕು, ಹೆಂಡತಿಯಾಗಿ ಹೆಣ್ಣು ಬೇಕು, ಮನೇಲಿ ಕೆಲಸ ಮಾಡೋಕ್ಕೆ ಹೆಣ್ಣು ಬೇಕು, ಅಕ್ಕನಾಗಬೇಕು, ತಂಗಿ ಆಗಬೇಕು, ಆದರೆ ಮಗಳಾಗಬೇಡ. ಇನ್ನೊಂದು ಅವ್ರಿಗೆ ಆ್ಯಕ್ಚುಲಿ ಅವ್ರ ಯಜಮಾನ್ರಿಗೂ ಅವ್ರಿಗೂ ತುಂಬ ಖುಷಿನೇ ಇದೆ. ಅವ್ರಿಗೆ ಇಲ್ದಿದ್ದು ಫೀಲಿಂಗ್ ನಿಮಗೆ ಯಾಕೆ? ಅವ್ರು ಸಾಕೋರು ಅವ್ರ ಮಕ್ಕಳನ್ನ, ನಿಮಗೆ ಯಾಕೆ ಕಷ್ಟ ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಬೇಡ, ನೀವು ನೋಡೋಕೆ ಹೋದಾಗ ಇನ್ನೊಬ್ಬರನ್ನ ಚುಚ್ಚಿ ಮಾತಾಡಬೇಡಿ. ಹೆಣ್ಮಕ್ಳಿಲ್ದಿರ ಏನೂ ಆಗಲ್ಲ. ಈಗ ನಮ್ಮನೇಲೇ ಹೆಣ್ಮಕ್ಳಿದಾರಲ್ವ, ಈಗ ನಮ್ಮನೇಲೂ ಹೆಣ್ಮಕ್ಳಿದ್ದು ನಮಗೆ ಹುಟ್ಟಿರೋ ಮಕ್ಕಳಾದಾಗ ಯಾಕೆ ಈ ಥರ ಮಾತಾಡ್ತೀರಾ? ಮಾತಾಡಬೇಡಿ. ನಮ್ಮಿಂದ ಆ್ಯಕ್ಚುಲಿ ಅವ್ರಿಗೆ ಹರ್ಟ್ ಮಾಡಬೇಡಿ. ಅವ್ರು ಚೆನ್ನಾಗೇ ಇರ್ತಾರೆ, ಖುಷಿಯಾಗೇ ಇರ್ತಾರೆ. ಅವ್ರ ಅತ್ತೆ ಮಾವ ಏನೋ ಇರುತ್ತೆ, ಅಫ್ಕೋರ್ಸ್ ಒಂದು ಹೆಣ್ಣಾಯಿತು ಒಂದು ಗಂಡಾಗಲಿ ಅನ್ನೋ ಆಸೆ ಎಲ್ರಿಗೂ ಇರುತ್ತೆ ನಿಜ, ಅದನ್ನು ನಾನು ಕೂಡ ಒಪ್ಕೋತೀನಿ. ಆಗಲಿಲ್ಲ, ಭಗವಂತನ ಇಚ್ಛೆ, ಭಗವಂತ ನಮ್ಗೆ ಏನು ಕೊಟ್ಟಿದ್ದಾನೋ ಅದನ್ನು ಅದರಲ್ಲೇ ನಾವು ಖುಷಿಯಾಗಿದ್ದಾಗ ನೀವು ಯಾರೋ ಥರ್ಡ್ ಪರ್ಸನ್ ಬಂದು ನಿಮ್ಮ ಕೆಲಸ ಏನೋ ಮಗುನ ನೋಡೋಕೆ ಬಂದಿರ್ತೀರಾ ಅಥವಾ ಏನಾದರೂ ಚುಚ್ಚು ಮಾತಾಡೋಕೆ ಬಂದಿರ್ತೀರಾ? ಇಲ್ಲ ಚುಚ್ಚು ಮಾತಾಡೋಕ್ಕೆ ಬರೋ ಥರ ಇದ್ದರೆ ದಯವಿಟ್ಟು ಅಂಥವ್ರು ಹೋಗಬೇಡಿ. ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳೋದು ಇಷ್ಟೇ.
ನೀವು ಮಾತಾಡೋ ಒಂದು ಮಾತಿಂದ ಅವ್ರಿಗೆ ಎಷ್ಟು ಮನ್ಸಿಗೆ ನೋವಾಗುತ್ತೆ ಅಂದರೆ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನನಗೆ ಹೆಣ್ಮಗು ಆದಾಗಲೂ ಕೆಲವು ಜನ ಹಿಂಗೆ ಮಾತಾಡಿದರು. ಮಾತಾಡಬೇಡಿ, ನಮ್ಮ ಮಕ್ಕಳನ್ನ ನಾವು ಚೆನ್ನಾಗೇ ಸಾಕ್ತೀವಿ, ನಮ್ಗೆ ಹೆಂಗೆ ಬೇಕೋ ಹಂಗೆ ನಾವು ಸಾಕ್ತಾನೆ ಚೆನ್ನಾಗೇ ನೋಡ್ಕೊತೀವಿ. ನೀವು ಯಾಕೆ, ನೀವೇನು ಊಟ ತಂದು ಕೊಡ್ತೀರಾ, ಬಟ್ಟೆ ತಂದು ಕೊಡ್ತೀರಾ, ಏನೂ ಇಲ್ವಲ್ಲ, ಮತ್ತೆ ಯಾಕೆ ಈ ಥರ ಮಾತಾಡ್ತೀರಾ? ಸೊ ಮಾತಾಡಬೇಡಿ. ಹೆಣ್ಣಾಗಲಿ ಗಂಡಾಗಲಿ ಹೆಚ್ಚು ಅವ್ರು ಹೆಂಗಿದ್ರು ಹೆಂಗೆ ಹುಟ್ಟಿದ್ರು ನಾವು ಸಾಕೇ ಸಾಕ್ತೀವಲ್ವ. ನೀವು ನೋಡೋಕೆ ಬಂದರೆ ನೋಡಿ, ಇಲ್ವಾ ಈ ಥರ ಮಾತಾಡೋಕೆ ಬರೋರು ಬರಲೇಬೇಡಿ, ನೋಡಲೇಬೇಡಿ. ನೀವು ಮಾತಾಡೋದ್ರಿಂದ ಅವ್ರಿಗೆ ಬೇಜಾರು, ಅವ್ರ ಫ್ಯಾಮಿಲಿಯಲ್ಲಿ ಅವ್ರು ಎಷ್ಟು ಜನ ಇರ್ತಾರೋ, ಅವ್ರ ಅತ್ತೆ ಮಾವ ಇನ್ ಕೇಸ್ ಅವ್ರಿಗೆ ಬೇಜಾರಾದಾಗ ಹೌದು ಅಂತ ಅವರು ಅವ್ರ ಮೇಲೆ ಬಿದ್ದು ಬೇಡ. ಆದರೆ ಒಬ್ರಿಗೆ ಒಳ್ಳೇದು ಮಾಡೋಕ್ಕೆ ನೋಡಿ, ಆಗಿಲ್ವಾ ಹೋಗಲೇಬೇಡಿ. ಕೆಟ್ಟದಂತೂ ಬಯಸಬೇಡಿ. ನೀವು ನಮ್ಗೆ ಏನು ಕೊಟ್ಟಿರ್ತಾನೋ ಅದ್ರಲ್ಲಿ ನಾವು ತೃಪ್ತಿಯಾಗಿರ್ತೀವಿ, ನಾವು ಚೆನ್ನಾಗಿರ್ತೀವಿ. ನಿಮ್ಮಿಂದ ನಮಗೇನು ಆಗಬೇಕಾಗಿಲ್ಲ, ನೀವು ನೋಡೋಕ್ಕೆ ಹೋಗಬೇಡಿ ಅಂಥವ್ರನ್ನ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನನಗೆ ಹೆಣ್ಣು ಮಗು ಅಂತ ಪರ್ಟಿಕ್ಯುಲರಾಗಿ ಹೆಣ್ಣು ಹೆಣ್ಣು ಅಂತ ಯಾಕೆ ಅದನ್ನು ದೂಷಿಸ್ತೀರಾ ನನಗೆ ಗೊತ್ತಿಲ್ಲ. ಹೆಣ್ಣಿದ್ರೇ ಎಲ್ಲ. ಗಂಡು ಇಷ್ಟ, ನನಗೂ ಇಷ್ಟ ಇಲ್ಲ ಅಂತ ನಾನು ಹೇಳಲ್ಲ. ಇವಾಗ ಭಗವಂತ ಏನೋ ಒಂದು ಯೋಚನೆ ಮಾಡಿ ಮುಂದಿನ ಆಲೋಚನೆ ಏನಿರುತ್ತೋ ಅಂತ ಅದ್ರ ಬಗ್ಗೆ ಯೋಚನೆ ಮಾಡಿ ಅವ್ರಿಗೆ ಹೆಣ್ಣು ಕೊಟ್ಟಿರ್ಬೋದು. ಇವಾಗ ನಮಗೆ ನಾವು 4 ಜನ ಹೆಣ್ಮಕ್ಳು, ಯಾರಿಗೆ ಗೊತ್ತು ಗಂಡು ಮಗಳು ಇದ್ದಿದ್ರೆ ನಾವು ಹೋಗ್ತಾನೆ ಇರಲಿಲ್ವೇನೋ ತವ್ರ ಮನೆಗೆ, ಅದಕ್ಕೆ ಅಂತ ಹೇಳಿ ಹೆಣ್ಣು ಹಾಕಿಕೊಟ್ರು. ಏನೋ ಒಂದು ಕಾರಣ ಇದ್ದೇ ಇರುತ್ತೆ. ಸೊ ಆ ಕಾರಣನ ನಾವು ಒಪ್ಕೊಂಡು ಜೀವನ ಮಾಡ್ತಿದ್ದಾಗ ಅದನ್ನು ನಾವು ಒಪ್ಕೊಂಡು ಜೀವನ ಮಾಡೋಕೆ ಬಿಡಿ ಅಂತ ಹೇಳ್ತೀನಿ. ದಯವಿಟ್ಟು ಇನ್ನೊಬ್ರಿಗೆ ಹರ್ಟ್ ಆಗಂಗೆ ಮಾತಾಡಬೇಡಿ, ಯಾವ ಮಗು ಅಂತ ಚುಚ್ಚಿ ಮಾತಾಡಬೇಡಿ. ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳು ಮಕ್ಕಳೇ, ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡಬೇಡಿ. ಈ ವಿಡಿಯೋ ನೋಡಿ ನನ್ನ ಫ್ರೆಂಡಿಗೆ ಒಂದು ಸ್ವಲ್ಪ ಸಮಾಧಾನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಜಾರು ಮಾಡ್ಕೋಬೇಡ, ಹೆಸರು ಹೇಳೋದು ಬೇಡ ಅಂತ ಅನ್ಸುತ್ತೆ. ಮುಂದೆ ಯಾವುದಾದ್ರೂ ಇನ್ನೊಂದು ಕೊಟ್ಟೆ ಕೊಡ್ತಾನೆ ಅಂತ ಹೇಳ್ತಾ, ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳಿ. Thank you.